Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಕಾಮತ್ ಅವರು ಹುಡುಗಿಗೆ ರೇಗಿಸ್ತಾ ಇರ್ತಾರೆ. ಜಾಸ್ತಿ ನೋಡ್ಬೇಡ ಕಣಮ್ಮ, ದೃಷ್ಟಿ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದೇನಂತ ಹೇಳಿದ್ರೆ, ಇವ್ರಿಗಿಂತ ಹುಡುಗನೇ ನಾನು ಇಷ್ಟ ಇಲ್ಲ ಅಂತ ಹೇಳುವಷ್ಟು ದಡ್ಡಿ ನಾನಲ್ಲ ಅಂತ ಹೇಳಿಬಿಟ್ಟು ಸುರಭಿ ಅವರು ಹೇಳ್ತಿದ್ದಂಗೆ ಆದಿ ಅಂತೂ ಶಾಕ್ ಆಗ್ತಾರೆ. ಅದೇನಪ್ಪ ಭಾಗ್ಯ ಅಂತೂ ಖುಷಿ ಆಗ್ತಾರೆ. ಹಾಗೆ ಇಲ್ಲಿ ಒಂದು ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ಸುರಭಿ ಆದಿ ಮಾತನ್ನ ಕೇಳಿ ತುಂಬ ಟೆನ್ಷನ್ ಆಗಿ ಬರ್ತಿರ್ತಾರೆ. ಹಾಗೆ ಅದನ್ನು ನೋಡಿದಂಥ ಆದಿಯವರು ನನಗೆ ಈ ಮದುವೆ ಇಷ್ಟ ಇಲ್ಲ, ನೀವೇ ನನ್ನನ್ನು ಇಷ್ಟ ಇಲ್ಲ ಅಂತ ಹೇಳಿ ಅಂತ ಹೇಳಿಬಿಟ್ಟು ಕಳಿಸಿರ್ತಾರೆ. ಟೆನ್ಷನ್ ಆಗಿ ಸುರಭಿ ಅವರು ಬರ್ತಿರ್ಬೇಕಾದ್ರೆ ಇಲ್ಲಿ ಮಧ್ಯ ಭಾಗ್ಯ ಅವ್ರು ಬರ್ತಾರೆ. ಸುರಭಿನ ನೋಡ್ಬಿಟ್ಟು ಮಾತಾಡಿಸ್ತಿರ್ತಾರೆ. ಏನು ಏನು ಏನವ್ರೆ, ಏನು ನೀವು ಬೇಡ ಅಂದರೆ ಅಂತ ಹೇಳ್ಬಿಟ್ಟು ಭಾಗ್ಯ ಅವರು ಕೇಳ್ತಿರ್ತಾರೆ. ಇಲ್ಲಿವರೆಗೂ ನನ್ನ ಮುಂದೆನೇ ಮ್ಯಾರೇಜ್ ಪ್ರಪೋಸಲ್ ಬಂದಿತ್ತು, ಆದರೆ ಅವರನ್ನೆಲ್ಲ ನಾನು ರಿಜೆಕ್ಟ್ ಮಾಡಿದ್ದೆ. ಯಾಕೆ ಅಂತಂದರೆ ಅಂತ ಹೇಳಿದ್ರೆ, ಯಾಕೆ ಅಂತಂದರೆ ಅವರೆಲ್ಲ ನನಗೆ ನನ್ನವರು ಅಂತ ಅನ್ನಿಸ್ತಾ ಇರಲಿಲ್ಲ, ಆದರೆ ಇವರು ನನಗೆ ನನ್ನವರು ಅಂತ ಅನ್ನಿಸ್ತಿದೆ. ಅದಕ್ಕೋಸ್ಕರ ನನಗೆ ರಿಜೆಕ್ಟ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಬರೀ ನೋಟ ಅಷ್ಟೇ ಅಲ್ಲ, ಅವ್ರ ಮಾತು, ಅವ್ರ ಮನಸ್ಸು ಆ್ಯಂಡ್ ಮೋರ್ ಓವರ್ ಅವ್ರ ಬಗ್ಗೆ ತಿಳ್ಕೊಂಡಾಗ ಯಾರು ನೆಗೆಟಿವ್ ಆಗಿ ಹೇಳಿರಲಿಲ್ಲ, ಎಲ್ಲ ಪಾಸಿಟಿವ್ ಆಗಿ ಒಪಿನಿಯನ್ ಹೇಳಿದ್ರು. ಅವ್ರ ಜೀವನದಲ್ಲಿ ನನಗೆ ಜಾಗ ಇಲ್ಲ ಅಂತ ಹೇಳಿದಾಗ ನನಗೆ ತುಂಬ ಟೆನ್ಷನ್ ಆಗ್ತಿದೆ, I feel sad ಅಂತ ಹೇಳಿ ಸುರಭಿ ಅವರು ಹೇಳ್ತಾ ಇರ್ತಾರೆ. ಇದನ್ನು ನೋಡಿ ಅವ್ರ ಮದುವೆ ಬೇಡ ಅಂತ ಹೇಳಿ ಸಾವಿರ ಕಾರಣಗಳನ್ನು ಕೊಡ್ತಾ ಇರ್ತಾರೆ. ಅದಕ್ಕೆಲ್ಲ ನೀವು ತಲೆ ಕೆಡಿಸ್ಕೊಳ್ಬೇಡಿ, ನಿಮಗೆ ಅವರಂಥ ಒಳ್ಳೆ ಹುಡುಗ ಎಲ್ಲೂ ಹುಡ್ಕಿದ್ರು ಕೂಡ ಸಿಗೋದಿಲ್ಲ. ಯಾಕೆ ಏನು ಅನ್ನೋದಕ್ಕೆ ನಿಮ್ಮ ಹತ್ರನೇ ಉತ್ತರ ಇದೆ. ಅವರನ್ನು ನೋಡಿದರೆ ಗೊತ್ತಾಗುತ್ತೆ ಎಂಥ ಒಳ್ಳೆ ಜೆಂಟಲ್ ಮ್ಯಾನ್ ಅಂತ ಹೇಳಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಅವರನ್ನು ಸ್ವಲ್ಪ ದಿನದಿಂದ ನೋಡಿದ್ದೀನಿ, ತುಂಬ ಒಳ್ಳೆ ಮನಸ್ಸಿದೆ ಅವರಿಗೆ. ಅಂಥವರನ್ನು ಮದುವೆ ಆಗೋದಕ್ಕೆ ನೀವು ಪುಣ್ಯ ಮಾಡಿದ್ದೀರಾ. ಯಾವುದೇ ಕಾರಣಕ್ಕೂ ಬೇಡ ಅಂತ ಹೇಳಿಬಿಡಿ. ಅಲ್ಲಿ ಹೋಗಿ ನನಗೆ ಅವರು ಅಂದರೆ ಇಷ್ಟ, ಅವರನ್ನು ಮದುವೆ ಆಗ್ತೀನಿ ಅಂತ ಹೇಳಿಬಿಡಿ ಅಂತ ಹೇಳಿ ಭಾಗ್ಯ ಅವರು ಹೇಳ್ಕೊಟ್ಟು ಕಳಿಸಿರ್ತಾರೆ. ಹಾಗೆ ಇಲ್ಲಿ ಸುರಭಿ ಅವರು ಹ್ಞೂ ಅಂತ ಹೇಳಿ ತಲೆ ಅಲ್ಲಾಡಿಸ್ತಾ ಇರ್ತಾರೆ. ಇಲ್ಲಿ ಈ ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ಈ ಕಡೆ ಸುರಭಿ ಅಂತೂ ಆದಿನ ನೋಡಿ ಸ್ಮೈಲ್ ಕೊಡ್ತಿದ್ರೆ ಕಿಶನ್ ಹಾಗೂ ಆದಿಗಂತೂ ತುಂಬಾ ಟೆನ್ಷನ್ ಸ್ಟಾರ್ಟ್ ಆಗಿರುತ್ತೆ. ಹಾಗೆ ಏಕೆ ಕಿಶನ್ ಏನೋ ಇದೆ ಅಲ್ಲ ಅಂತ ಹೇಳಿ ಆದಿಯವ್ರು ಹೇಳ್ತಾರೆ. ಅಯ್ಯೋ ಅಣ್ಣ, ನೀನೇ ಅಲ್ವಾ ಅಣ್ಣ ಬಂದು ಹೇಳಿದ್ದು, ಅವರು ಬಂದು ಬೇಡ ಅಂತ ಹೇಳ್ತಾರೆ ಅಂತ ಪ್ಲಾನ್ ಎಲ್ಲ ವರ್ಕೌಟ್ ಆಯಿತು ಅಂತ ಹೇಳಿದೆ, ಈ ಥರ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇದ್ದೀರಾ.
ಅಂತ ಹೇಳಿ ನನಗೇನಣ್ಣ ಗೊತ್ತು ಅಂತ ಹೇಳಿ ಕಿಶನ್ ಅವ್ರು ಹೇಳ್ತಾ ಇದ್ರೆ, ಕಿಶನ್ ಏನೋ ಹೀಗೆಲ್ಲ ಆಗೋಯ್ತಲ್ಲ, ನನ್ನ ಕೈಯಲ್ಲಿ ಈ ಥರ ಇರೋದಕ್ಕೆ ಆಗಲ್ಲ ಕಣೋ, ಅವ್ರ ಮದುವೆಗೆ ಬೇಡ ಅಂತ ಹೇಳ್ತಾರೆ ಅಂದ್ಕೊಂಡು ಎಲ್ಲರ ಮುಂದೆನೂ ಓಕೆ ಅಂತ ಹೇಳ್ತೀನಿ, ಇವಾಗ ನೋಡಿದ್ರೆ ಎಲ್ಲ ಪ್ಲಾನ್ ಹಾಳಾಗ್ತಿದೆ, ಅವರು ಇಷ್ಟ ಇಲ್ಲ ಅಂತ ನಾನು ಹೇಳ್ಬಿಡ್ತೀನಿ ಅಂತ ಹೇಳಿ ಆದಿಯವ್ರು ಹೇಳ್ತಾರೆ. ಅಣ್ಣ ಅಣ್ಣ ಪ್ಲೀಸ್ ಪ್ಲೀಸ್ ಹಾಗೆ ಹೇಳಬೇಡ ಅಣ್ಣ, ಇವಾಗ ಸ್ವಲ್ಪ ಹೊತ್ತಿನ ಮುಂಚೆ ನೀನೇ ಓಕೆ ಅಂತ ಹೇಳಿದ್ದೆ ಅಲ್ವಾ, ಇವಾಗ ಬೇಡ ಅಂತ ಹೇಳಿದ್ರೆ ಪ್ರಾಬ್ಲಮ್ ಆಗುತ್ತೆ ಕಣೋ ಅಂತ ಹೇಳಿ ಈ ಕಡೆ ಕಿಶನ್ ಅವ್ರು ಹೇಳ್ತಿರ್ತಾರೆ. ಇದನ್ನೆಲ್ಲ ಸ್ವಲ್ಪ ಅರ್ಥ ಮಾಡ್ಕೊಳ್ಳು, ಇವಾಗ ಏನು ಮಾತಾಡಬೇಡ ಸುಮ್ಮನಿರು ಅಂತ ಹೇಳಿ ಕಿಶನ್ ಅವ್ರು ಹೇಳ್ತಾರೆ. ಆಗ ಅಲ್ಲ ಕಣೋ ಅಂತ ಆದಿಯವರು ಹೇಳೋಕ್ಕೆ ಬರ್ತಾ ಇದ್ರೆ ಈ ಕಡೆ ಅಣ್ಣ ಸ್ವಲ್ಪ ಸೈಲೆಂಟಾಗಿ ಇದ್ಬಿಡಿ, ಆಮೇಲೆ ಎಲ್ಲ ಮಾತಾಡೋಣ ಅಂತ ಹೇಳಿ ಕಿಶನ್ ಅವ್ರು ಹೇಳ್ತಾ ಇರ್ತಾರೆ. ಇದರಿಂದ ನಿನಗೆ ಖುಷಿ ಎಷ್ಟು ಖುಷಿ ಆಗಿದೆಯೋ ನನಗೆ ಗೊತ್ತಿಲ್ಲ ಕಣೋ, ನೀನು ಈ ನಿರ್ಧಾರ ತಗೊಂಡಿರೋದ್ರಿಂದ ನನಗಂತೂ ತುಂಬಾ ಖುಷಿ ಆಗ್ತಿದೆ ಕಣೋ, ಅಯ್ಯೋ ತುಂಬ ಖುಷಿ ಆಯಿತು ಕಣೋ ಅಂತ ಹೇಳಿ ಇಲ್ಲಿ ಕಾಮತ್ ಅವರು ಆ ದಿನ ತಪ್ಕೊಂಡು ಖುಷಿ ಪಡ್ತಾ ಇರ್ತಾರೆ. ನಿಜವಾಗ್ಲೂ ಆದಿ ನಿನ್ನ ಡಿಸಿಷನ್ ಕೇಳಿ ನನಗಂತೂ ತುಂಬಾ ಸಂತೋಷ ಆಯಿತು ಅಂತ ಹೇಳಿ ಮೀನಾಕ್ಷಿ ಅವ್ರು ಹೇಳ್ತಾ ಇರ್ತಾರೆ. ಸಿಂಗಲಿಂದ ಮಿಂಗಲ್ ಆದಲ್ಲ ನೀನು ಆಗ್ತಿದ್ಯಾ, ನನಗಂತೂ ಡಬಲ್ ಖುಷಿ ಆಗ್ತಿದೆ ಅಂತ ಹೇಳಿ ಪೂಜಾ ಅವ್ರು ಹೇಳ್ತಾ ಇರ್ತಾರೆ. ಈ ಕಡೆ ಆದಿಗಂತೂ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿರಲ್ಲ, ಗೊತ್ತಾಗದೆ ಸುಮ್ಮನಿರ್ತಾರೆ. ಈ ಕಡೆ ಕುಸುಮಗಂತೂ ಟೆನ್ಷನ್ ಶುರು ಆಗುತ್ತೆ, ಏನು ಭಾಗ್ಯ ಇದು ನಾನು ಅಂದ್ಕೊಂಡಿದ್ದೆ ಬೇರೆ, ಇಲ್ಲಿ ಆಗಿರೋದೇ ಬೇರೆ ಅಂತ ಹೇಳಿ ಈ ಕಡೆ ಇಲ್ಲಿ ಕುಸುಮ ಅವರು ಭಾಗ್ಯಗೆ ಹೇಳ್ತಾ ಇರ್ತಾರೆ. ಭಾಗ್ಯಗೆ ಹೇಳ್ತಾ ಇರ್ಬೇಕಾದ್ರೆ ಹಾಗೆ ಆ ಕಡೆ ತನ್ಮಯ್ ಅವರು ಸ್ಕೂಲಲ್ಲಿ ತನ್ಮಯ್ ಯಾವುದೋ ಒಂದು ಹುಡುಗನ ಜೊತೆ ಹೊಡೆದ್ಬಿಡ್ತಾರೆ. ಆ ಹುಡುಗ ಮೂರ್ಛೆ ತಬ್ಬಿ ಕೆಳಗಡೆ ಬಿದ್ದುಬಿಡ್ತಾನೆ. ಆಮೇಲೆ ಅವರ ಟೀಚರ್ಸ್ ಎಲ್ಲ ಬಂದು ಏನಾಯಿತು ಅಂತ ಹೇಳಿ ನೋಡಿ ಹುಡುಗನಿಗೆ ನೀರನ್ನು ಹಾಕಿ ಕುಡಿಸಿ ಎದ್ದೇಳಿಸ್ತಾರೆ, ಪ್ರಜ್ಞೆ ಬರೆಸ್ತಾರೆ. ಆಮೇಲೆ ಏನಾಯಿತು ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ನನಗೆ ತಡೆಯೋಕ್ಕಾಗ್ತಾ ಇಲ್ಲ, ತುಂಬಾ ನೋವಾಗ್ತಿದೆ ಅಂತ ಹೇಳಿ ಆ ಹುಡುಗ ಹೇಳೇ ಬಿಡ್ತಾನೆ. ಸರಿ ನೀವು ಕರ್ಕೊಂಡು ಹೋಗಿ ಸರ್ ಅಂತ ಹೇಳಿ ಇಲ್ಲಿ ಮ್ಯಾಮ್ ಅವರ ಸರ್ಗೆ ಹೇಳ್ತಾರೆ. ಈ ಸರ್ರು ಕೆಳಗಡೆ ಬಿದ್ದಂಥ ಹುಡುಗನನ್ನು ಕರ್ಕೊಂಡು ಹೋಗ್ತಾರೆ. ಇಲ್ಲಿ ತನ್ಮಯ್ ಅಂತೂ ಕೋಪ ಮಾಡಿಕೊಂಡು ನಿಂತಿರ್ತಾರೆ. ತನ್ಮಯ್ ಏನು ಬಿಹೇವಿಯರ್ ಇದು, ಯಾಕೆ ಈ ಥರ ಮಾಡಿದೆ ನೀನು, ಅಕಸ್ಮಾತ್ ಹೆಚ್ಚು ಕಡಿಮೆ ಆಗಿದ್ದರೆ ಏನು ಮಾಡಬೇಕಾಗಿತ್ತು ಅಂತ ಹೇಳಿ ಇಲ್ಲಿ ಟೀಚರ್ ಅವ್ರು ಕೇಳ್ತಾ ಇದ್ದರೆ, ಅವರ ಮ್ಯಾಮ್ ಕೇಳ್ತಾ ಇದ್ದರೆ ತನ್ಮಯ್ ಅವರು ಅಂದ್ಕೊಂಡು ಸುಮ್ಮನೆ ನೋಡ್ತಾ ನಿಂತಿರ್ತಾರೆ. ತನ್ಮಯ್ ನಿನ್ನನ್ನೇ ಕೇಳ್ತಾ ಇರೋದು, ಹೀಗೆ ಮಾಡಿದ್ದೆ ಏಕೆ ಅಂತ ಹೇಳಿ, ಆ ಥರ ಮಾಡಬಾರ್ದು ಅಂತ ಗೊತ್ತಿಲ್ವ ನಿನಗೆ, ಹೇಗೆ ನೀನು ಮಾಡಿದೆ ಇದನ್ನು ಅಂತ ಹೇಳಿ ಈ ಕಡೆ ಟೀಚರು ರ್ಯಾಶಾಗಿ ಕೇಳ್ತಾ ಇರ್ತಾರೆ.
ಆದರೆ ಮ್ಯಾಮ್ ಅವನೇ ತಪ್ಪು ಮಾಡಿದ್ದು, ನಮ್ಮ ಅಮ್ಮನ ಬಗ್ಗೆ ಕೆಟ್ಟದಾಗಿ ಮಾತಾಡ್ದವನು ಅಂತ ಹೇಳಿ ಈ ಕಡೆ ಗುಂಡಣ್ಣ ಅವ್ರು ಹೇಳ್ತಾ ಇರ್ಬೇಕಾದ್ರೆ ತನ್ಮಯ್ ಅವರು ಸರಿಯಾಗಿದೆ ಮಾಡಿದ್ರೆ ನನ್ನ ಹತ್ರ ಬಂದು ಮಾಡಿದರೆ ನನ್ನ ಹತ್ರ ಬಂದು ಹೇಳಬೇಕಾಗಿತ್ತಲ್ವ, ನಾನು ಅವನಿಗೆ ಬುದ್ಧಿ ಹೇಳ್ತಾ ಇದ್ದೆ ಅಂತ ಹೇಳಿ ಟೀಚರ್ ಅವ್ರು ಹೇಳ್ತಾರೆ. ನಿಮಗೆ ಹೇಗಿದ್ದೆ ಹೇಳಿದರೆ ಜಸ್ಟ್ ಬೈತೀರಾ ಅಷ್ಟೇ, ಅದು ಅವನಿಗೆ ಸಾಕಾಗೋದಿಲ್ಲ, ಅವನು ಮೇಲೆ ಒಂದೆರಡು ದಿನ ಸುಮ್ಮನಿರ್ತಾನೆ ಅಷ್ಟೇ, ಆಮೇಲೆ ಮತ್ತೆ ಬಂದು ರೇಗಿಸ್ತಾನೆ, ಅದಕ್ಕೋಸ್ಕರ ಅವನು ಹೀಗೆ ಮಾಡಬಾರ್ದು ಅಂತ ಹೇಳಿ ಸರಿಯಾಗಿ ಬುದ್ಧಿ ಕಲಿಸಿದ್ದೀನಿ ಅಂತ ಹೇಳಿ ಈ ಕಡೆ ತನ್ಮಯ್ ಅವರು ಹೇಳ್ತಾ ಇರ್ತಾರೆ. ಹೀಗೆ ಬಿಟ್ಟರೆ ಸರಿ ಹೋಗಲ್ಲ, ನಾನು ನಿಮ್ಮಮ್ಮಂಗೆ ಕಾಲ್ ಮಾಡಿ ಹೇಳ್ತೀನಿ, ಅಲ್ಲಿ ತನಕ ಸಲಿ ಅಲ್ಲೋ ಇಲ್ಲೋ ಬಾ ನನ್ನ ಜೊತೆ ಅಂತ ಹೇಳಿ ಇಲ್ಲಿ ಟೀಚರ್ ತನ್ಮಯ್ಯನ ಕೈ ಕರ್ಕೊಂಡು ಹೊರಟೋಗ್ತಾರೆ. ಆಚೆ ಹಾಗೆ ಈ ಕಡೆ ಹುಡುಗಿ ತಾಯಿ ಹೇಳ್ತಿರ್ತಾರೆ, ಆಯಿತಾ ಮಾಡದೆ ಮರ್ತು ಬಿಟ್ಟಲ್ಲ, ಬನ್ನಿ ಊಟ ಮಾಡಿ ಅಂತ ಹೇಳ್ಬಿಟ್ಟು ಇಲ್ಲಿ ಹುಡುಗಿ ತಾಯಿ ಹೇಳ್ತಿರ್ತಾರೆ. ಅಯ್ಯೋ ಮರ್ತೆ ಹೋದ್ವಿ, ಬನ್ನಿ ಹೋಗೋಣ ಅಂತ ಹೇಳಿ ಕಾಮತ್ ಅವರ ಮನೆಯವ್ರನ್ನೆಲ್ಲ ಕರ್ಕೊಂಡು ಹೋಗಿರ್ತಾರೆ. ಕೊನೆಯದಾಗಿ ಕಿಶನ್ ಹಾಗೂ ಆದಿ ಅಲ್ಲೇ ಉಳ್ಕೋತಾರೆ. ಸೊ ಅಣ್ಣ ಎಲ್ಲ ಊಟಕ್ಕೆ ಹೋಗಿದ್ದಾರೆ, ಬಾ ಅಣ್ಣ ಹೋಗೋಣ ಅಂತ ಹೇಳಿ ಕಿಶನ್ ಅವ್ರು ಕರೀತಾ ಇದ್ದರೆ, ಏ ನನಗೆ ಊಟನೂ ಬೇಡ ಏನೂ ಬೇಡ ಕಣೋ, ನನಗೆ ಈ ಮದುವೆನೇ ಬೇಡ ಅಂತ ಹೇಳಿ ಆದಿಯವ್ರು ಹೇಳ್ತಾ ಇರ್ತಾರೆ. ಅಲ್ಲಿಗೆ ಅಣ್ಣ ಆ ಥರ ಏನು ಹೇಳಬೇಡ ಅಣ್ಣ, ನೀನೇನಾದರೂ ಆ ಥರ ಹೇಳಿದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಇವಾಗ ಜಸ್ಟ್ ಆಗಿರೋದು ಮದುವೆ ಮಾತುಕತೆ ಅಷ್ಟೇ, ಮಾಡಿದೆ ಆಯಿತು ಅಂತ ಹೇಳಿಬಿಟ್ಟು ಕಿಶನ್ ಅವ್ರು ಹೇಳ್ತಾರೆ. ನೀನು ಏನು ಹೇಳ್ತಿದ್ಯಾ ನನಗಂತೂ ಅರ್ಥ ಆಗ್ತಿಲ್ಲ ಅಂತ ಹೇಳಿ ಆದಿಯವ್ರು ಹೇಳ್ತಾ ಇರ್ತಾರೆ. ಅರ್ಥ ಮಾಡಿಸ್ತೀನಿ, ಸ್ವಲ್ಪ ಸೈಲೆಂಟಾಗಿರು ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ಬೇಕಾದ್ರೆ ಆಗಿರೋಣ, ಬೆಳಗ್ಗೆ ಅತ್ತೆ ಏನು ಮಾಡಿದ್ರು ಅಂತ ಹೇಳಿ ಗೊತ್ತಲ್ವಾ, ಅದಾದಮೇಲೆ ಇಷ್ಟೊಂದೆಲ್ಲ ರಿಸ್ಕ್ ತಗೋಬೇಕಾ, ಬಾರೋ ಊಟ ಮಾಡೋಣ ಅಂತ ಹೇಳಿಬಿಟ್ಟು ಕಿಶನ್ ಅವ್ರು ಕರಿತಾ ಇದ್ದರೆ ಕೆಳಗಡೆ ಕೂತಿರ್ತಾನೆ. ಇಲ್ಲಿ ಹುಡುಗಿ ತಾಯಿ ಹೋಗಿ ಅಡುಗೆ ಮನೆಯಲ್ಲಿ ಎಲ್ಲ ಸಾಮಗ್ರಿನ ಎತ್ಕೊಂಡಿರ್ತಾರೆ. ಭಾಗ್ಯ ಅವರು ಹಾಗೂ ಕುಸುಮ ಅವರು ಬಚ್ಚಿಟ್ಕೊಂಡು ನೋಡ್ತಿರ್ತಾರೆ. ಅವರು ತಾಯಿನ ನೋಡ್ತಾ ನೋಡ್ತಾ ಇರ್ತಾರೆ. ಅಲ್ಲ ನೀವೇನು ಮಾಡ್ತಿದ್ದೀರಾ ಇಲ್ಲಿ ಅಂತ ಹೇಳಿ ಆ ಹುಡುಗಿ ತಾಯಿ ಕೇಳ್ತಾರೆ. ಅದು ನಾವು ಅಂತ ಹೇಳಿ ಭಾಗ್ಯ ಅವರು ಹೇಳೋಕ್ಕೆ ಹೋಗ್ತಾರೆ. ಊಟ ಬಡಿಸೋದಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ, ಕೂತ್ಕೊಂಡಿದ್ದೀವಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಗೆ ಅಯ್ಯೋ ಯಾಕೆ ತಲೆ ಕೆಡಿಸ್ಕೊತೀರ, ನಾನು ಮತ್ತು ನನ್ನ ಸೊಸೆ ಬಡಿಸ್ತೀವಿ ಬಿಡಿ ಅಂತ ಹೇಳಿ ಕುಸುಮ ಅವ್ರು ಹೇಳ್ತಾರೆ. ಭಾಗ್ಯ ಅವರು ಟೆನ್ಷನ್ ಆಗ್ತಾರೆ. ಅಯ್ಯೋ ಅತ್ತೆ, ಈಗ ಭಾಗ್ಯ ಅವ್ರು ಹೇಳ್ತಾರೆ, ಅಯ್ಯೋ ನಿಮಗೆ ಯಾಕೆ ಇಷ್ಟೊಂದು ತಲೆ ತೊಂದರೆ ತಾಯಿ, ಹೇಗಾದರೂ ಅದೇನು ಅಂತ ಹೇಳಿದ್ರೆ ಈ ಕಡೆ ಭಾಗ್ಯ ಅವರು ಹೇಳ್ತಾ ಇರ್ತಾರೆ, ತೊಂದರೆ ಇಲ್ಲ ಏನಿಲ್ಲ, ನಿಮ್ಮ ಪಾಡಿಗೆ ನೀವು ಅವ್ರ ಜೊತೆ ಕೂತ್ಕೊಳ್ಳಿ, ನಾವು ಊಟ ಮಾಡ್ತೀವಿ ಅಂತ ಹೇಳಿ ಕುಸುಮ ಅವ್ರು ಹೇಳ್ತಾ ಇರ್ತಾರೆ. ಅತ್ತೆ ನಮಗೆ ಸೊಂಟ ನೋವು ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ಪಾಪ ಅವರು ಎಷ್ಟು ಟೆನ್ಷನಲ್ಲಿದ್ದಾರೆ, ನಾವು ಅಷ್ಟು ಸಹ ಸಹಾಯ ಮಾಡಬಾರ್ದಾ, ಭಾಗ್ಯ ಮಾನವೀಯತೆಯನ್ನು ನಡಿ ನಡಿ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಹಾಗೆ ಇಲ್ಲಿ ಹುಡುಗಿ ತಾಯಿ ಹೋಗ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಕುಸುಮ ಹಾಗೂ ಭಾಗ್ಯ ಅವರು ಪಾತ್ರೆಯನ್ನು ಎತ್ಕೊಂಡು ಅಷ್ಟೊತ್ತಿಗೆ ಎಲ್ಲ ಎಲ್ಲಿ ಊಟ ಬಡಿಸೋದು, ಇಬ್ಬರು ಹೆಂಗಸರು ಬರ್ತಾ ಇರ್ತಾರೆ. ಪಾತ್ರೆ ಕೊಡಿ ಅಂತ ಹೇಳಿ ಆ ಹೆಂಗಸರು ಕೇಳ್ತಾ ಇರ್ತಾರೆ. ಪರವಾಗಿಲ್ಲ, ನೀವು ಹೋಗಿ ಬೇರೆನೇ ಬೇರೆ ಏನಾದರೂ ಬಡಿಸ್ತೀರಾ, ನಾನು ಬಡಿಸ್ತೀನಿ ಅಂತ ಹೇಳಿಬಿಟ್ಟು ಕುಸುಮ ಅವರು ಇಸ್ಕೊತಾರೆ. ಹಾಗೆ ಇಲ್ಲಿಗೆ ಈ ಥರ ಹೇಳ್ತಾ ಇರಬೇಕಾದ್ರೆ ಗೊತ್ತಾದರೆ ಮುಗ್ದೋಗುತ್ತೆ, ಕೊಡಿ ನಾವು ಬಡಿಸ್ತೀವಿ ಅಂತ ಹೇಳಿ ಹೆಂಗಸರು ಎಲ್ಲರೂ ಕೂಡ ಕೇಳ್ತಾ ಇರ್ತಾರೆ. ಅಯ್ಯೋ ಮೇಡಮ್ಗೆ ಗೊತ್ತಾದರೆ ಬೈತಾರಂತೆ ಅಂತ ಹೇಳಿಬಿಟ್ಟು ಕೊಟ್ಬಿಟ್ಟೆ ಅಂತ ಹೇಳಿ ಪಾದೆನ ಕೊಡಿಸ್ತಾ ಇರ್ತಾರೆ. ಹೆಂಗಸು ಊಟ ಬಡ್ಸೋಕ್ಕೆ ಅಂತ ಹೇಳಿ ಹೋಗ್ತಾರೆ. ಅಲ್ಲಿ ಭಾಗ್ಯಂಗೆ ಕುಸುಮ ಬೈತಾ ಇರ್ತಾರೆ. ಅಲ್ಲ ಭಾಗ್ಯ, ನಾನು ಬಡಿಸ್ತೀನಿ ಅಂತ ಹೇಳಿ ಹೇಳ್ದೆ ತಾನೆ ಅಲ್ಲ ಹೇಳ್ತಾರೆ. ಅಯ್ಯೋ ಮತ್ತೆ ಅವರು ಬಡ್ಸೋಕ್ಕೆ ಅಂತಲೇ ಬಂದಿದ್ದಾರೆ, ಬಡಿಸ್ಲಿ ಬಿಡಿ ಅಂತೆ ಅಂತ ಹೇಳ್ಬಿಟ್ಟು ಭಾಗ್ಯ ಅವ್ರು ಹೇಳ್ತಾರೆ. ಊಟ ಬಡಿಸ್ತಾ ಇರ್ತಾರೆ. ಇಲ್ಲಿ ಸುರಭಿ ಅಂತೂ ಆದಿನ ನೋಡಿ ಸ್ಮೈಲ್ ಕೊಡ್ತಾ ಇರ್ತಾರೆ. ಆದಿಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಗದೆ ಕೂತಿರ್ತಾರೆ. ಆದಿ ಅವರು ಈ ಕಡೆ ಕುಸುಮ ಅವರು ಭಾಗ್ಯಗೆ ಬೈತಾ ಇರ್ತಾರೆ. ಏನು ಭಾಗ್ಯ ನೀನು, ನಾನು ಬಡಿಸ್ತೀನಿ ಅಂತ ಹೇಳಿದ್ರೆ ಅಲ್ಲ ಅಂತ ಹೇಳಿ ಕುಸುಮ ಅವ್ರು ಹೇಳ್ತಾರೆ. ಅಯ್ಯೋ ಅಯ್ಯೋ ನೀವು ಹೋಗಿದ್ರೆ ಸಮಸ್ಯೆ ಆಗುತ್ತೆ ಅಲ್ವಾ, ಬೇಡ ಸುಮ್ಮನಿರಿ, ಸುಮ್ಮನೆ ಬಿಟ್ಬಿಡಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ. ಆದರೆ ಏನಿವಾಗ ಇಲ್ಲಿರೋದು ನಾವಿಬ್ಬರು, ಇಲ್ಲಿರೋದು ಅವರಿಗೆ ಗೊತ್ತಾಗಲ್ಲ ಅಂತ ಹೇಳಿ ನೀನು ಅಂದ್ಕೊಂಡಿದ್ಯಾ ಅಂತ ಹೇಳಿ ಕುಸುಮ ಅವ್ರು ಹೇಳ್ತಾರೆ. ಅದೇ ಥರ ಅದೇ ಆವರಣ ಗೊತ್ತು ನಿಂತಿಲ್ಲ, ಆದರೆ ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ಖಂಡಿತವಾಗ್ಲೂ ಗೊತ್ತಾಗುತ್ತೆ, ಅಲ್ಲಿ ಕೂತ್ಕೊಂಡು ಊಟ ಮಾಡ್ತಿರೋದು ನಿನ್ನ ತಂಗಿ ಪೂಜಾ ಅವರು ವಯಸ್ಸಿಗೆ ಬಂದಾಗಿಂದನೂ ಕೂಡ ಈ ರೀತಿಯೇ ಆಗೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.